ಎಲ್ಲರಿಗೂ ನನ್ನ ನಮಸ್ಕಾರಗಳು. FA-01 Model Question Paper ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 1, ಅದರ ಪ್ರಶ್ನೆ ಪತ್ರಿಕೆ, ಮಾದರಿ ಪ್ರಶ್ನೆ ಪತ್ರಿಕೆ, ತರಗತಿ 8ನೇ, ವಿಷಯ ಗಣಿತ. 8ರಿಂದ 10ನೇ ತರಗತಿಯವರೆಗಿನ ಎಲ್ಲಾ ಚಟುವಟಿಕೆಗಳು ಮತ್ತು 6ರಿಂದ 10ನೇ ತರಗತಿಯವರೆಗಿನ FA-1 ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡಿದ್ದೇನೆ. ಇಲ್ಲಿಯೂ ಕೂಡ ಇದು 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 1ರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲಿಗೆ ಇಲ್ಲಿ ಶಾಲೆ ಹೆಸರನ್ನು ಬರ್ಕೊಳ್ತಕ್ಕಂಥದ್ದು. ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 1, ಇದರ ಪ್ರಶ್ನೆ ಪತ್ರಿಕೆ. ಇಲ್ಲಿ ತೆಗೆದುಕೊಂಡಿರುವ ಘಟಕಗಳು ಭಾಗಲಬ್ಧ ಸಂಖ್ಯೆಗಳು, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು. ವಿಷಯ ಗಣಿತ, ತರಗತಿ 8ನೇ, ಸಮಯ 45 ನಿಮಿಷ, ಅಂಕಗಳು 20. ಇಲ್ಲಿ ಪ್ರಶ್ನೆ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. 1 ಇಂಟು 2 ಅಂದ್ರೆ 2 ಅಂಕಗಳು. ಒಂದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸಂಕಲನದ ಪರಿವರ್ತನೆಯ ಗುಣವಾಗಿದೆ? A into B is equal to B into A, A divide by B is equal to B divide by A, A plus B is equal to B plus A, A minus B is equal to B minus A. ಎರಡನೇ ಕ್ವಶನ್, 3x is equal to 18 ಆದ್ರೆ ಎಕ್ಸ್ ನ ಬೆಲೆ ಅಂತ ಕೇಳಿದ್ರೆ ಆಪ್ಷನ್ ಎ 6, ಬಿ 8, ಸಿ 5, ಡಿ 7. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಕ್ರಮಾಕ್ಷರದೊಡನೆ ಉತ್ತರವನ್ನು ಬರೀತಕ್ಕಂಥ. ಇನ್ನು ಪ್ರಶ್ನೆ 2, ಇಲ್ಲೂ ಕೂಡ 1 ಅಂಕದ 2 ಪ್ರಶ್ನೆಗಳು, ಒಟ್ಟು ಅಂಕಗಳು 2. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೂರನೇ ಪ್ರಶ್ನೆ, ಭಾಗಲಬ್ಧ ಸಂಖ್ಯೆಗಳ ಸಂಕಲನದ ಸಹವರ್ತನೆ ನಿಯಮ ಬರೆಯಿರಿ. ನಾಲ್ಕನೇ ಪ್ರಶ್ನೆ, ಸಮೀಕರಣದ ಪರಿಹಾರಗಳೆಂದರೇನು? ಇನ್ನು ಪ್ರಶ್ನೆ ಸಂಖ್ಯೆ 3, 2 ಅಂಕದ ಪ್ರಶ್ನೆಗಳು, 2 ಅಂಕದ 3 ಪ್ರಶ್ನೆಗಳು, ಒಟ್ಟು 6 ಅಂಕಗಳು. ಐದನೇ ಪ್ರಶ್ನೆ, ಅದರಲ್ಲಿ ಎ ತೆಗೆದುಕೊಳ್ಳಲಿ. 4 into 5 equal to 5 into 4, 3 divide by 5 into 5 divide by 3 equal to 1. ಇವುಗಳಲ್ಲಿ ಬಳಸಲಾಗಿರುವ ಗುಣಾಕಾರದ ಗುಣಲಕ್ಷಣವನ್ನು ಹೆಸರಿಸಿ ಅಂತ ಇದೆ. ಇನ್ನು ಆರನೇ ಪ್ರಶ್ನೆ, 5x plus 9 is equal to 5 plus 3x. ಈ ಸಮೀಕರಣವನ್ನು ಬಿಡಿಸಿ ನಿಮ್ಮ ಉತ್ತರಗಳನ್ನು ಪರೀಕ್ಷಿಸಿ. ಏಳನೇ ಪ್ರಶ್ನೆ, ಯಾವುದೇ ಮೂರು ಭಾಗಲಬ್ಧ ಸಂಖ್ಯೆ ಎ ಬಿ ಸಿಗಳಿಗೆ ಸಂಕಲನದ ಮೇಲೆ ಗುಣಾಕಾರ ಪರಿವರ್ತನೆಯ ನಿಯಮವನ್ನ ಬರೆಯಿರಿ ಅಂತಿದೆ. ಇನ್ನು 3 ಅಂಕದ 2 ಪ್ರಶ್ನೆಗಳು, ಒಟ್ಟು 6 ಅಂಕಗಳು. ಎಂಟನೇ ಪ್ರಶ್ನೆ, 3 divide by 5 into minus 4 by 7 into minus 21 by 16 into 14 by 15 ಅನ್ನ ಸಂಕ್ಷೇಪಿಸಿ. ಒಂಬತ್ತನೇ ಪ್ರಶ್ನೆ, 2x divide by 3 plus 1 is equal to 7x by 15 plus 3. ಇದನ್ನು ಬಿಡಿಸಿ ಎಕ್ಸ್ ನ ಬೆಲೆಯನ್ನು ಕಂಡುಹಿಡಿರಿ. ಇನ್ನು ಐದನೇ ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ, ಬಿಟ್ಟ ಸ್ಥಳಗಳನ್ನು ತುಂಬಿರಿ. 10ನೇ ಪ್ರಶ್ನೆ, ಕೆಳಗಿನ ಕೋಷ್ಟಕದಲ್ಲಿ ಖಾಲಿ ಇರುವ ಜಾಗವನ್ನು ತುಂಬಿರಿ. ಸಂಖ್ಯೆಗಳು ಆವೃತವಾಗಿದೆ ಹೌದಾ ಇಲ್ಲ? ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗ. ಭಾಗಲಬ್ಧ ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ ಸಂಕಲನ ಆವೃತವಾಗಿದೆ, ವ್ಯವಕಲನ ಆವೃತವಾಗಿದೆ ಇಲ್ಲ, ಗುಣಾಕಾರ ಆವೃತವಾಗಿದೆ ಇಲ್ಲ, ಭಾಗಾಕಾರ ಆವೃತವಾಗಿದೆ ಇಲ್ಲ. ಇನ್ನು ಪೂರ್ಣಾಂಕಗಳಿಗೆ ಸಂಬಂಧಪಟ್ಟಂತೆ ಸಂಕಲನ ಆವೃತವಾಗಿದೆ ಇಲ್ಲ ಮತ್ತು ವ್ಯವಕಲನ, ಗುಣಾಕಾರ. ಇಲ್ಲಿ ಬಿಟ್ಟ ಸ್ಥಳಗಳನ್ನ, ಎಲ್ಲ ಬಿಟ್ಟ ಸ್ಥಳಗಳನ್ನ ತುಂಬತಕ್ಕಂಥ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ನಾನು 6ರಿಂದ 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ LBA ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿ FA 1 ಮತ್ತು FA 2, FA 3, FA 4ಗಳ ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಗಳ ನಿರಂತರ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ ಹಾಗೂ ಎಲ್ಲಾ ಚಟುವಟಿಕೆಗಳ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಮತ್ತು ಪ್ರತಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Pdf link ಕೂಡ ಲಭ್ಯ ಇರುತ್ತೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ನಾನು ಮಾಡಿರುವ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡಬೇಕಾಗಿತ್ತಂದ್ರೆ ದಯವಿಟ್ಟು ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡಿರುವ ವಿಡಿಯೋದ ಪ್ರತಿಯೊಂದು ನೋಟಿಫಿಕೇಶನ್ ತಮಗೆ ತಲುಪುತ್ತೆ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.